Yalanka manju ಅವ್ರಿಗೆ ಸೆಟ್ಲ್ಮೆಂಟ್ ಆಗ್ಬಿಟ್ಟಿದ್ರೆ ಇಷ್ಟೊತ್ತು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡ್ತಾ ಇದ್ರು ಅನ್ನೋದು ಜನಗಳ ಆರೋಪ. ನಾನು ಹೇಳ್ತಾ ಇರೋದಲ್ಲ ಸರ್, ನೀವು ನನ್ನ ಪ್ರಶ್ನೆ ಅನ್ಕೊಂಬಿಡಿ, ಜನಗಳು ಹೇಳೋದು.
ಸೆಟಲ್ಮೆಂಟು ಅಂತ ಬಾಯಲ್ಲಿ ಹೇಳೋದಲ್ಲ, ಏನಾದರೂ ದಾಖಲೆ ಕೊಡಲಿ ಸರ್. ಈಗ ನಾನು Varthur Santhosh Google Pay detail ಕೊಡ್ತೀನಿ ಸರ್, ಆ ಅಮೌಂಟು ಎಷ್ಟು ತಗೊಂಡಿದ್ದಾನೆ ಅಂತ ಡೀಟೇಲ್ ಕೊಡ್ತೀನಿ, ಅವ್ರು ಕೊಡಲಿ.
ಆಮೇಲೆ ನೀವು Varthur Santhosh ಅವ್ರ ಬಗ್ಗೆ ಮಾತಾಡಿ ಅಭ್ಯಂತರ ಇಲ್ಲ, ಅವ್ರ ತಾಯಿಯವ್ರ ಬಗ್ಗೆನೂ ಆರೋಪ ಮಾಡ್ತಾರೆ.
ಇವಾಗ ಹೆಣ್ಮಗು ಜೀವನ ಹಾಳಾಗೋಯ್ತೆ, ಒಂದು ಹೆಣ್ಮಗು ಹುಟ್ಟೈತೆ, ಅವ್ರ ಜೀವನ ಏನಾಗಬೇಕು ಸರ್? ಆ ತಾಯಿಗೆ ಒಂದು ಕಿವಿ ಮಾತು ಅಷ್ಟೇ ಸರ್. ಏನು
ಸರ್, ಮಳವಳ್ಳಿ ಬೋರೇಗೌಡರು, ಸೊ ಅವ್ರಿಗೂ ಅವರು ಮತ್ತು Varthur Santhosh ಇವರೆಲ್ಲ ಜೊತೆನಲ್ಲೇ ಇದ್ದಂಥವ್ರು
ಸರ್. ಇವರೆಲ್ಲ ಜೊತೆಯಲ್ಲೇ ಇದ್ದವರು, ಎಲ್ಲ ಜೊತೆಯಲ್ಲೇ ಇದ್ದು hallikar ಉಳಿಸ್ಬೇಕು. ಆಮೇಲೆ ಇಬ್ಬರು ವ್ಯಕ್ತಿಗಳು ತುಂಬ ಇಂಪಾರ್ಟೆಂಟ್ ಆಗ್ತಾರೆ ಸರ್. ವೆಟರ್ನರಿ ಡಾಕ್ಟ್ರುಗಳು ಮುರಳೀಧರ್ ಸರ್ ಅಂತ ಹೇಳ್ಬಿಟ್ಟು, ಆಮೇಲೆ ನವೀನ್ ಸರ್ ಅಂತ ಹೇಳ್ಬಿಟ್ಟು ಹಾಸನದವ್ರು ಇವರು. ಇವರಿಬ್ಬರು ಡಾಕ್ಟ್ರುಗಳು ಒಂದು hallikar ತಳಿ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ವೇದಿಕೆ ಮಾಡ್ಕೊಂಡಿರ್ತಾರೆ. ಆ ವೇದಿಕೆಯಲ್ಲಿ ಇವರು ಮಳವಳ್ಳಿ ಬೋರೇಗೌಡರು ಮತ್ತು ರವಿ ಪಾಟೀಲ್ರು ಮತ್ತು ನಿರಂಜನ್ ಸರ್ ಅಂತೇಳಿ ಮಂಡ್ಯದವರು, ಈ ಥರ ಕೆಲವರು ಎಲ್ಲ ಸೇರಿ ಈ ಒಂದು ಒಂದು ಅಂದರೆ ಇದು ಹೆಂಗೆ ಅಂದರೆ ಸರ್, ತಳಿ ಉಳಿಸೋ ಅಂಥದ್ದು ಒಂದು ಕಾರ್ಯ ಇದು. ಈ ಕಾರ್ಯಕ್ಕೆ ಏನು ಮಾಡಿರ್ತಾರೆ ಅಂದರೆ, Varthur Santhosh ಒಬ್ಬ ಸರಿಯಾದ ವ್ಯಕ್ತಿ, ಪಾಪ ಇವ್ನಿಗೆ ಏನಾದರೂ ಒಂದು ಅವಕಾಶ ಮಾಡಿಕೊಡೋಣ ಅಂತೇಳ್ಬಿಟ್ಟು ಈ ರೈತರುಗಳೆಲ್ಲ ಒಂದು ವೇದಿಕೆ ರೆಡಿ ಮಾಡಿಕೊಂಡು Varthur Santoshನ ಒಂದು ವರ್ಷಕ್ಕೆ ತಾತ್ಕಾಲಿಕ ಅಧ್ಯಕ್ಷ ಅಂತ ಮಾಡ್ತಾರೆ. ಈತನೇನು ಮಾಡ್ತಾನೆ, ಆ ಒಂದು ಅವಕಾಶನ ಒಳ್ಳೆ ರೀತಿಯಲ್ಲಿ ತಗೊಂಡಿದ್ರೆ ಒಳ್ಳೇದಾಗ್ತಾಯಿತ್ತು ಸರ್. ಆ ರೈತರುಗಳ ಹತ್ರ 1,000 ರೂಪಾಯಿ ದುಡ್ಡು ತಗೊಳ್ಳೋದೇನಿದೆ ಸರ್? 1,000 ರೂಪಾಯಿ ದುಡ್ಡು ತಗೊಳ್ಳೋದೇನಿದೆ? ಏನು ಮಾಡಿದ್ರ ದುಡ್ಡೆಲ್ಲ? ಆಯಿತು, ಒಂದು ಕಾರ್ಯಕ್ರಮ ಮಾಡಿದ್ದೀರಾ ಸರ್. ಇದೆಲ್ಲ ರವಿ ಪಾಟೀಲ್ರು ಅಂತ ಇವಾಗ ಆಲ್ರೆಡಿ ಅವರು ಧ್ವನಿ ಎತ್ತಿದ್ದಾರೆ ಮಂಡ್ಯದಲ್ಲಿ. ಅವರು ಏನು ಈತನು hallikar ಸಾಕಾಣಿಕೆದಾರ, ಆಮೇಲೆ ವ್ಯಾಪಾರದಾರ ಅಷ್ಟೇ. Varthur Santhosh ಯಾವ ತಳಿನೂ ಉಳಿಸ್ತಾ ಇಲ್ಲ, ಯಾವುದು ಬೆಳೆಸ್ತಾನೂ ಇಲ್ಲ. ಆ ರೇಸ್ ಮಾಡೋದು, ರೇಸಲ್ಲಿ ದುಡ್ಡು ಮಾಡೋದು, ಜೂಜಾಡ್ಸೋದು, ಇದೇ Varthur Santhosh ಸಾಧನೆ. ಇದು ಬಿಟ್ಟರೆ ನಿಜವಾದ hallikar ತಳಿ ಉಳಿಸ್ತಾ ಇರೋರು ಇವತ್ತಿನ ತನಕ ನಾವೆಲ್ಲೂ ನಾವು ತಳಿ ಉಳಿಸ್ತಾ ಇದ್ದೀವಿ ಅಂತ ಎಲ್ಲೂ ಹೇಳ್ಕೊಂಡು ಇಲ್ಲ. ಪಾಪ ಅವ್ರು ವೀಡಿಯೋ ಮಾಡೋರೇ ಸಿಗ್ತಾ ಇಲ್ಲ ಸರ್. Bangalore ಲ್ಲಿ ಏನೋ ಇವನು ಇದ್ದಾನೆ, ಎಲ್ಲರೂ ಹುಡ್ಕೊಂಡು ಹೋಗ್ಬಿಡ್ತಾರೆ ಸರ್. ಪಾಪ ಹಳ್ಳಿ ರೈತರು ಯಾರು ಹೋಗ್ತಾರೆ ಸರ್? ಸರ್ ಹಳ್ಳಿ ರೈತರ ಹತ್ರಕ್ಕೆ ಹೋಗ್ಬೇಕು ಅಂದ್ರೇ ಸರ್ ಮಾಧ್ಯಮದವರು ಏನಾದ್ರು ನೋಡಿ ಸರ್ ಅಂದರೆ ಪಾಪ ಅವ್ರಿಗೆ ಕಷ್ಟ ಇರ್ತದೆ ಸರ್. ಈತನ ಹತ್ರ ಏನೋ ದುಡ್ಡು, ಯಾರ್ದೋ ದುಡ್ಡು ಐತೆ, ಖರ್ಚು ಮಾಡ್ತಾ ಇದ್ದಾನೆ, ಆ ಖರ್ಚಲ್ಲಿ ಎಲ್ಲ ಹೆಸ್ರು ಮಾಡ್ಕೊತಾ ಇದ್ದಾನೆ ಸರ್. ಸರ್ ಈ hallikar ನೀವೇ ಇವಾಗ ನೀವೇ ಮಾಧ್ಯಮದವ್ರಿಗೆ ನಿಮಗೆ ಒಂದು ಕ್ವಶನ್ ಕೇಳ್ತೀನಿ ಸರ್. ಒಂದು 7 ವರ್ಷದ ಹಿಂದೆಗಡೆ ಯಾವತ್ತಾದರೂ ನಿಮ್ಗೆ hallikar odeya ಅನ್ನೋ ಹೆಸರೇನಾದರೂ ಆ ಹಿಂದೆಯಿಂದ ಏನಾದರೂ ಕೇಳಿಸಿತ್ತಾ?
ನಮ್ಗೆ ಆ ಹೆಸರೇ ಕೇಳಿಸಿಲ್ಲ ಸರ್.
ಕೇಳಿಸಿಲ್ಲ. ಅದನ್ನೇ ಹೇಳ್ತಾ ಇರೋದು ಸರ್.
ಅದನ್ನೇ Varthur Santhosh ಮಾಡಿದ್ದು, ಇಡೀ ರಾಜ್ಯಕ್ಕೆ hallikar ತಳಿ ಅನ್ನೋದನ್ನ ಪರಿಚಯ ಮಾಡಿಸ್ಕೊಟ್ರು Varthur Santhosh.
sir. Hallikar ತಳಿ ಪರಿಚಯ ಮಾಡಿಸೋದಲ್ಲ, ಹಳ್ಳಿಕಾರನ್ನ ಹೆಸರು ಉಪಯೋಗಿಸ್ಕೊಂಡು ಅದನ್ನು ಕೊಲೆ ಮಾಡಿಬಿಟ್ಟು ಅದರಲ್ಲಿ ರೇಸ್ ಮಾಡಿಬಿಟ್ಟು ದುಡ್ಡು ಮಾಡ್ತಾ ಇದ್ದಾರೆ ಸರ್. ರೇಸ್ ಎಲ್ಲಿ ಸರ್ ತಳಿ ಉಳಿಸ್ತಾ ಇದ್ದಾರೆ? ಆಯಿತು ಸರ್, ಎಷ್ಟು ಇವಾಗ ಕೋವಿಡ್ ಬಂತು, ಎಷ್ಟು ಹಸುಗಳಿಗೆ ಮೇವು ಕೊಟ್ಟಿದ್ದಾರೆ, ಎಷ್ಟು ಹಸುಗಳಿಗೆ ಲಸಿಕೆ ಕೊಡಿಸಿದ್ದಾರೆ, ಎಷ್ಟು ಹಸುಗಳಿಗೆ ಈ ಥರ ತೊಂದರೆ ಇದೆ, CM Siddaramaiah ಅವರಿಗಾಗಲಿ ಅಥವಾ ಯಾವುದು ಬಸವರಾಜ ಬೊಮ್ಮಾಯಿ ಅವರಿದ್ದರು, ಅವ್ರಿಗೆ ಎಷ್ಟು ಲೆಟ್ರುಗಳು ಬರ್ದು ಕೊಟ್ಟಿದ್ದಾರೆ. hallikar ಈ ಸಂಘಟನೆಗೆ ಇವ್ರಿಗೆ ಅಧ್ಯಕ್ಷ ಮಾಡಿದ್ರಲ್ವಾ, ಈತ ನಮಗೆ hallikar ಗೆ ಇಷ್ಟು ತೊಂದರೆ ಆಗಿದೆ, ಇಷ್ಟು ನಮ್ಮ ರೈತರಿಗೆ ಸಹಾಯ ಬೇಕು, ಸರ್ಕಾರದಿಂದ ಇದು ಬೇಕು ಅಂತೇನಾದರೂ ರೈತರಿಗೆ ಹೆಲ್ಪ್ ಮಾಡಿದಾರಾ? ಇಲ್ವೇ, ಏನೂ ಮಾಡಿಲ್ಲ ಸರ್. ಅವ್ರ ಸಾಧನೆ ಏನೂ ಇಲ್ಲ ಸರ್. ಅವರು ಅದೇ ಹೇಳ್ತಾ ಇಲ್ವಾ, hallikar ಅಂದರೆ Varthur Santhosh ಅಲ್ಲ ಸರ್, hallikar ಅಂದ್ರೆ ಒಂದು ಜಾತಿ ಇದೆ, ಆ ಜಾತಿ ಅವ್ರ ಗೌರವ ಅವ್ರಿಗಿದೆ. ಅರ್ಥ ಆಯ್ತಾ ಸರ್? ಇವನೇನೋ ಹೇಳ್ಬೇಕಾಗಿದ್ದೇನಿಲ್ಲ. ಆದರೆ hallikar ಹೆಸರು ಉಪಯೋಗಿಸ್ಕೊಂಡು ಈತನ ತನ್ನ ಬೆಳೆ ಬೇಯಿಸ್ಕೊತಾ ಇದ್ದಾನೆ ಅಂತ ನಾನು ಹೇಳ್ತೀನಿ ಸರ್. ಇದು already ನಾನು ಕರ್ನಾಟಕ ಜನತೆಗೂ ಹೇಳ್ತಾ ಇದ್ದೀನಿ, ಆದರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
Okay sir,
ನಮ್ಮದೇನು ಅಭ್ಯಂತರ ಇಲ್ಲ ಸರ್, ನಮಗೇನು ಪ್ರಾಬ್ಲಮ್ ಇಲ್ಲ. ಅವರೇ ಇನ್ನು ಮುಂದಿನ ದಿನಗಳಲ್ಲಿ ಅವರೇ ಕೊಡ್ತಾರೆ ಉತ್ತರ. ಆವಾಗ ಅವನಿಗೆ ಇವಾಗ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದಾರೆ, ಅವ್ನಿಗೆ ಆಲ್ರೆಡಿ ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ.
okay.
hallikar ಅಂತ ಹೊಡೆದ್ರೆ ಇವನ ಮನೆ ಅಡ್ರೆಸ್ ಬರ್ತಾಯಿದೆ, ಆ ಇದ್ರದ್ದು ಅಡ್ರೆಸ್ ಬರ್ತಾಯಿದೆ.
ಅಷ್ಟು ಫೇಮಸ್ ಆಗೋರೆ ಅಂತ.
ಹಾಂ, hallikar ಹಾಗಾದರೆ ಇವರಿಂದನೇ ಹುಡ್ತಾ? ಯಾಕೆ ಆವಾಗ ರಾಜರು ಅವರು ಇವರು ಎಲ್ಲ ಇದ್ರಲ್ಲ ಸರ್, ಅವ್ರು ಯಾರ್ದು ಇಲ್ವಾಗಾದರೆ? ಅದಕ್ಕೆ Varthur Santhosh ಈ ಥರ ತುಂಬ ತಪ್ಪು ತಪ್ಪು ದಾರಿಗಳಲ್ಲಿ ಬರ್ತಾ ಇದ್ದಾನೆ, ಇದನ್ನು ನಾವು ಎತ್ತಿಡಿತಾ ಇದ್ದೀವಿ, ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅವ್ನು ತಪ್ಪು ಮಾಡ್ತಾ ಇದ್ದಾನೆ, ಮಾಡಲಿ ಬಿಡು ಅಂತ ಹೇಳ್ತಾವ್ರೆ. ನಾವೇನು ಮಾಡೋಕ್ಕಾಗಲ್ಲ ಸರ್. ಅದಕ್ಕೆ ನಮಗೂ
ಓಕೆ ಮಂಜು ಸರ್, ನಾನು ಇನ್ನೂ ಒಂದು ನೇರ ನಿಷ್ಠುರವಾದಂಥ ಪ್ರಶ್ನೆ ಮಾಡ್ತೀನಿ. Varthur Santhosh ಅವರು ಬಿಗ್ ಬಾಸ್ನಲ್ಲಿರ್ತಾರೆ. ಆ ಟೈಮಲ್ಲಿ ಅವ್ರ ಮಾವ ನೀವು ಎಲ್ಲ ಅವ್ರ ಮೇಲೆ ದಾಳಿ ಮಾಡ್ತೀರಿ. ನಿಮ್ಮ ಅವತ್ತಿಂದ ಇವತ್ತಿನವರೆಗೂ ಅವ್ರ ಮೇಲೆ ಆರೋಪಗಳು ಮಾಡ್ಕೊಂಡೇ ಬರ್ತಾಯಿದ್ರಿ. ನಿಮಗೆ yalanka manju ಅವ್ರಿಗೆ ಸೆಟ್ಲ್ಮೆಂಟ್ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಎದ್ಬಿಡ್ತಾಯಿದ್ರು ಅನ್ನೋದು ಜನಗಳ ಆರೋಪ.
ಸರ್ ಯಾವನ್ ಸರ್ ಅದು?
ನಾನು ಹೇಳ್ತಾ ಇರೋದಲ್ಲ ಸರ್, ನೀವು ನನ್ನ ಪ್ರಶ್ನೆ ಅನ್ಕೊಂಬೇಡಿ, ಜನಗಳು ಹೇಳೋವಂಥದ್ದು.
ಹ್ಞೂ ಹ್ಞೂ
ಮಂಜು ಇನ್ನೂ yalanka manju ಅವರು ಇನ್ನೂ ಧ್ವನಿ ಎತ್ತುತ್ತಾನೆ ಇದ್ದಾರೆ, ಇನ್ನೂ ಅವ್ರ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾರೆ Varthur Santhosh ಅವ್ರ ಮೇಲೆ ಅಂದರೆ ಇನ್ನೂ ಸೆಟ್ಲ್ಮೆಂಟ್ ಆಗಿಲ್ಲ. ಸೆಟ್ಲ್ಮೆಂಟ್ ಆದರೆ yalanka manju ಸೈಲೆಂಟ್ ಆಗಿ ಹೋಗ್ತಾರೆ.
ಸರ್, ಒಂದು ಮಾತಂತೂ ಹೇಳ್ತೀನಿ ಸರ್, ನಮ್ಮ ಹೆತ್ತ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನಮಗೆ ಯಾವ ಈ ದುಡ್ಡೇ ಬೇಡ ಸರ್ ನನಗೆ. ಸರ್, ನಾನು ಹೋಗಿರೋದು ಕಡೆ ನನ್ನ ಜೀವಮಾನ ಎಲ್ಲ ಇನ್ನೊಬ್ರಿಗೆ ಒಳ್ಳೇದು ಮಾಡೋಕ್ಕೆ ಹೋಗಿನೇ ಸರ್ ನನ್ನ ಜೀವನ ಎಲ್ಲ ಹಾಳಾಗೋಗಿರೋದು ಸರ್. ನಾನು ಎಷ್ಟೋ ಜನಕ್ಕೆ ಮಾಡಿದ್ದೀನಿ ಸರ್. ನಮ್ಮದು ಆಶ್ರಮಗಳು ನೀವು ಕೇಳ್ಪಟ್ಟಿದ್ದೀರಾ ಸರ್, ಎಷ್ಟೋ ಜನ ಆಶ್ರಮಗಳಿಗೆ ಇವತ್ತು ಅಷ್ಟೇ ನಮ್ಮ ಕೈಯಲ್ಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಸರ್, ಒಳ್ಳೇದಂತೂ ಮಾಡ್ತೀನಿ ಸರ್, ಕೆಟ್ಟದ್ದು ನಾನು ಮಾಡೋಕ್ಕೆ ಹೋಗಲ್ಲ. ಯಾಕೆ ಹೇಳಿ? ಒಳ್ಳೇದು ನಮ್ಮ ಕೈಯಲ್ಲಿ ಆಗ ನಮ್ಮ ದೇವರ ಶಕ್ತಿ ಕೊಟ್ಟಿಲ್ಲ, ಅವ್ರು ಕೊಟ್ಟವ್ರೆ, ಅವ್ರು ಚೆನ್ನಾಗಾಗಲಿ ಅಂತ ನಮ್ಮ ಆಸೆ ಅಷ್ಟೇ ಸರ್. ಇವ್ನು ರೈತ ಅಂದ್ಕೊಂಡು ಏನು ಮಾಡ್ತಾವನೆ ಸರ್ ರೈತರುಗಳಿಗೆ ಯಾವತ್ತಾದ್ರೂ?
ಅಲ್ಲ, ಸೆಟ್ಲ್ಮೆಂಟ್ ಅನ್ನೋ ಪದಕ್ಕೆ ಏನು ನೀವೇನು ಹೇಳ್ತೀರಿ, ಉತ್ತರ ಏನು ಕೊಡ್ತೀರಿ ಅಂತ?
ಸರ್ ಸೆಟ್ಲ್ಮೆಂಟ್ ಅಂತ ಹೇಳೋರಿಗೆ ಹೇಳ್ತಾ ಇಲ್ವಾ ಸರ್, ಅವರೇ ಅವ್ರ ಬಾಯಿಗೆ ಮಣ್ಣು ಹಾಕ್ಕೊತಾ ಇದ್ದಾರೆ ಅಷ್ಟೇ. ನನ್ನ ಬಗ್ಗೆ ಮಾತಾಡೋರು ಇದಾರಲ್ವ ಸರ್. ಸರ್ ನಾನು ಹೇಳೋದೇನು ಗೊತ್ತಾ ಸರ್, ಸೆಟ್ಲ್ಮೆಂಟು ಅಂತ ಬಾಯಲ್ಲಿ ಹೇಳೋದಲ್ಲ, ಏನಾದರೂ ದಾಖಲೆ ಕೊಡಲಿ ಸರ್. ಈಗ ನಾನು Varthur Santoshದು ಗೂಗಲ್ ಪೇ ಡೀಟೇಲ್ ಕೊಡ್ತೀನಿ ಸರ್, ಆ ಅಮೌಂಟು ಎಷ್ಟು ತೊಗೊಂಡಿದ್ದಾನೆ ಅಂತ ಡೀಟೇಲ್ ಕೊಡ್ತೀನಿ, ಅವರು ಕೊಡಲಿ. ಸೆಟ್ಲ್ಮೆಂಟು ಯಾರ್ಯಾರ ಮೇಲೆ ಉಪಯೋಗಿಸೋದಲ್ಲ ಸರ್, ನಾವು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಬಂದಿರೋರು, ಕೆಟ್ಟದ್ದು ಮಾಡಬೇಕು ಅಥವಾ ಅವನ ಹತ್ರ ಕಿತ್ಕೊಂಡು ತಿನ್ನಬೇಕು ಅಂತ ನಾವು ಬಂದಿಲ್ಲ ಸರ್. ನಮ್ಮ ಮೇಲೆ ರೌಡಿಸಮ್ ಮಾಡಿಸ್ಕೊಂಡು ನಾವೆಲ್ಲ ಈ ಥರ ಇಷ್ಟೇ ನಾವು ಇದೆಲ್ಲ ನನಗೊಂದು ಲೆಕ್ಕನೂ ಇಲ್ಲ, ಹೇಳ್ತೀನಿ ಕೇಳಿ. ನಾನು ನಿಂತರೆ ಬೇರೆ ಥರನೇ ಈ ಮಹಾ ಯುದ್ಧ ನಡೆಸ್ತೀನಿ, ಬಟ್ ನನಗೆ ಬೇಡ.
ಒಳ್ಳೆ ಇದೊಂದು ಒಂದು ಒಳ್ಳೆ ಒಂದು ಕಾಲ ರೂಪದಲ್ಲಿ ಹೇಳ್ತಾ ಇದ್ದೀನಿ, ಬೇಡ ಇದು ಒಳ್ಳೆ ರೀತಿಯಲ್ಲಿ ಹೋಗು ಅಂತ ಹೇಳ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಬೆಳಗ್ಗೆ ಕೂಡ ಲೈವ್ ಬಿಟ್ಟಿದ್ದೆ, ಒಳ್ಳೆ ರೀತಿಯಲ್ಲಿ ಹೋಗಪ್ಪ ಸಂತೋಷ್, ಇದೆಲ್ಲ ಮಾಡಬೇಡ, ಇದು ನಿನಗೆ ತುಂಬ ದೊಡ್ಡ ಅನಾಹುತಗಳು. ಹಿರಿಯರಿಗೆಲ್ಲ ಬೈತಾರೆ ಕೆಟ್ಟ ಕೆಟ್ಟದಾಗೆಲ್ಲ, ಅವರೆಲ್ಲ ಸುಮ್ಮನೆ ಬಿಡ್ತಾರಾ ಇವನು ಹೋದ್ರೆ ಅಲ್ಲಿ ಇಲ್ಲಿ ಒಂದು ಬೆಳಿಬೇಕು ಅಂತ ಬಂದಿದ್ದಾನ ಅಥವಾ ಅವ್ರ ಕೈಲಿ ಇವಾಗ ಆಲ್ರೆಡಿ ನೀವು ನೋಡಿರಬೇಕು ಬ್ಯಾನರ್ಗಳಿಗೆಲ್ಲ ಕಪ್ಪು ಮಸಿ ಬೆಳೀತಾ ಇದ್ದಾರೆ. ಅವ್ರ hallikar ಜನಾಂಗದವ್ರು ಇನ್ನು ಮುಂದಿನ ದಿನದಲ್ಲಿ ಏನಾದರೂ ತೊಂದರೆ ಮಾಡಿದ್ರೆ ಏನು ಮಾಡ್ತಾರೆ ಸರ್? ಇದನ್ನೇ ಹೇಳ್ತಾ ಇರೋದು, ಇದನ್ನೆಲ್ಲ ಬೇಡ, ಒಳ್ಳೆ ರೀತಿಯಲ್ಲಿ ಹೋಗು. ಅವ್ರ ಫ್ಯಾಮ್ಲಿ ವಿಚಾರ ನಮ್ಗೆ ಬೇಕಾಗಿರಲಿಲ್ಲ ಸರ್. ಯಾಕೆ ಇವೆಲ್ಲ ಬಂತು ಅಂತಂದರೆ ನಾನೇನು ಅವ್ರ ಫ್ಯಾಮ್ಲಿನ ಎತ್ತು ಕಟ್ತಾ ಇಲ್ಲ ಸರ್. ಅವ್ರ ಫ್ಯಾಮ್ಲಿ ವಿಚಾರ ನನಗೆ ಸುಳ್ಳ ಅಂತ ನಾನು ಅಂದ್ಕೊಂಡಿದ್ದೆ ಸರ್. ಅವ್ನ ಮದುವೆನೇ ಆಗಿಲ್ಲ ಅಂತ ಹೇಳಿದ್ದ.
ನೀವು ಮದುವೆಗೆಲ್ಲ ಹೋಗಿದ್ರಾ ಸರ್? ಅಥವಾ ಗೊತ್ತೇ ಇಲ್ಲ ನೀವು?
ನಾನು ಹೋಗಿರ್ಲಿಲ್ಲ ಸರ್, ಮದುವೆನೇ ಆಗಿಲ್ಲ ಅಂತ ಹೇಳಿದ್ದ ನಮ್ಮ ಹತ್ರ.
ನಿಮ್ಮ ಹತ್ರ ಇಲ್ಲ,
ಹಾಂ ಹೇಳಿದ್ದ. ಮತ್ತೆ ನೋಡಿದ್ರೆ ಇಲ್ಲ ಒಂದು ಮಗಳು ಇದ್ದಾಳೆ ಅಂತ ಹೇಳಿದ್ರೆ, ಸರ್ ಇವಾಗ ನಿಮ್ಮ ಮದುವೆ ಆಗಿದೆಯಾ, ನಿಮಗೆ ಹೆಣ್ಮಗು ಇದೆ ಅಂತಂದರೆ, ಇಲ್ಲ ನನಗೆ ಆಗಿಲ್ಲ ಅಂತ ಹೇಳಿದ್ರೆ ಏನು ಅನ್ಕೋಬೇಕು ಹೇಳಿ ಸರ್?
ತಪ್ಪಾಗುತ್ತೆ.
ಹಂಗೆ ಅನ್ಕೊಂಡು ಹೋಗಿ ಹುಡುಕಿದ್ದು ಸರ್. ಅವ್ರ ಮಾವ ಯಾರು ಅಂತ ನಮ್ಗೆ ಗೊತ್ತಿರಲಿಲ್ಲ.
ನಿಮ್ಗೆ ಅವ್ರ ಮಾವರೇನು ಕಾಂಟ್ಯಾಕ್ಟೇ ಮಾಡಿರಲಿಲ್ಲ?
ಆಮೇಲೆ ಮಾವ ಯಾರು ನಮ್ಗೆ ಕಾಂಟ್ಯಾಕ್ಟ್ ಇರಲಿಲ್ಲ. ಆಮೇಲೆ ನಾವೆಲ್ಲ ಹಾಂ ಸರ್ ಮಾವವರೆಲ್ಲ ಸ್ವಲ್ಪ ನಮಗೆ ಅಂದರೆ ಸರ್, ಮಾವ ಅವರ ಬ್ರದರ್ ಇರ್ತಾರೆ, ಯಾರು ರಾಮಚಂದ್ರಣ್ಣ ಅಂತ ಹೇಳ್ಬಿಟ್ಟು, ರಾಮಚಂದ್ರಣ್ಣ ಮತ್ತು ಪ್ರತಾಪಣ್ಣ ಅಂತ ಇರ್ತಾರೆ, ಇವ್ರ ಕುಟುಂಬದವರು.
ನಿಮಗೂ ಅವ್ರಿಗೂ ಟಚ್ಚೇ ಇಲ್ಲ? ನಿಮಗೂ ಅವ್ರ ಮಾವರ್ಗೆ ಏನು ಟಚ್ ಇಲ್ಲ?
ಇವರೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತಿರ್ತಾರೆ. ಆವಾಗ ಏನಾಗುತ್ತೆ, ಇಲ್ಲ ಇವ್ರ ಮಗಳನ್ನೇ ಕೊಟ್ಟಿರೋದು ಅಂತ ಹೇಳಿದ್ರು. ಏನಿದು ವಿಚಿತ್ರವಾಗಿದೆಯಲ್ಲ, ನಿಜಾನಾ ಸುಳ್ಳ ಅಂತ. ಆಮೇಲೆ ಮದುವೆ ಫೋಟೋ ನಾನು ಇವಾಗಲೂ ಕೊಡ್ತೀನಿ ನಿಮಗೆ, ಮದುವೆ ಫೋಟೋ, ಮದುವೆ ವೀಡಿಯೋ ಸಹ ಇದೆ ಸರ್. ಅದನ್ನ ನೋಡಿ ಶಾಕ್ ಆದೆ ಸರ್. ಅಯ್ಯೋ ನಿಜವಾನ, ಅಯ್ಯೋ ಈ ಥರ ಎಲ್ಲ ಯಾಮಾರಿಸ್ತಾನಲ್ಲಪ್ಪ ಇವನು, ನಾವು ಏನು ಅಂದ್ಕೊಳ್ಳೋದು ಹೇಳಿ ಸರ್. ಸರ್ ನಾನೇನು ಇಲ್ಲ ಅವನ್ನ ತುಳಿಯೋಕ್ಕೆ ಬಂದಿಲ್ಲ ಸರ್. ಒಳ್ಳೇದು ಹೇಳಬೇಕು ಸರ್. ಯಾವತ್ತೇ ಆಗಲಿ ಸಮಾಜದಲ್ಲಿ ನಾವು ನಾಲ್ಕು ಜನದ ಮುಂದೆ ನೋಡ್ತಾ ಇದ್ದೀವಿ ಅಂತಂದಮೇಲೆ ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಸರ್. ಹುಲಿ ಉಗುರು ಸಿಗಾಕೊಂಡಿದ್ದ ಅವತ್ತು ಮಾಧ್ಯಮದಲ್ಲಿ, ಅವನ ಪರನೇ ಹೋಗಿ ಮಾತಾಡಿದ್ದೀನಿ ಸರ್ ಮಾಧ್ಯಮದಲ್ಲಿ. ಯಾಕೆ ಹೋದೆ ಗೊತ್ತಾ? ಇಲ್ಲ ಏನೋ ಪಾಪ ತುಳಿತಾವ್ರೇನೋ ಅಂತ ಹೋಗಿದ್ವಿ. ಹುಲಿ ಉಗುರ್ದು ನೋಡಿದ್ರೆ ಹುಲಿ ಉಗುರ್ದು ಪರನೂ ನಾನು ಮಾತಾಡಿದ್ದೀನಿ, ನೀವು ನೋಡಿದ್ದೀರಾ ಇಲ್ವಾ ನನಗೆ ಗೊತ್ತಿಲ್ಲ, ನಾನು ನೋಡಿ ಮಾಡಿದ್ದೀನಿ ಸರ್. ಚಾನಲಲ್ಲೆಲ್ಲ ಹೋಗಿ ಮಾತಾಡಿದ್ದೀನಿ. ಯಾಕೆ ಮಾತಾಡಿದೆ? ವರ್ತೂರ್ ಸಂತೋಷ್ನ ಏನೋ ತುಳಿತಾವ್ರೇನೋ, ಇಲ್ವೇನೋ, ಮಾಡಿಲ್ವೇನೋ. ಹುಲಿ ಉಗುರ್ದು ಸತ್ಯನೇ ಸರ್. ಹುಲಿ ಉಗುರು ಕೇಸು ಇದೆಯಲ್ಲ ಅದು ಸತ್ಯನೇ.
ಆಮೇಲೆ ನೀವು Varthur Santhosh ಅವ್ರ ಬಗ್ಗೆ ಮಾತಾಡಿ ಅಭ್ಯಂತರ ಇಲ್ಲ, ಅವ್ರ ತಾಯಿಯವ್ರ ಬಗ್ಗೆನೂ ಆರೋಪ ಮಾಡ್ತೀರ.
ತಾಯಿ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟೆಲ್ಲ ಅನಾಹುತಗಳಾಗ್ತಾ ಇದ್ದಾವಲ್ಲ ಸರ್. ಸರ್ ಅವನು ಮಗ ಒಳ್ಳೆಯವನು ಅನ್ಕೊಂಬಿಟ್ಟವ್ರವರು, ಅವ್ರು ಇಷ್ಟೆಲ್ಲ ಅನ್ಯಾಯ ಮಾಡ್ತಾ ಇದ್ದಾನೆ, ನಾಳೆ ಬೆಳಗ್ಗೆ ದೊಡ್ಡ ಸಮಸ್ಯೆ ಆಗುತ್ತೆ ಸರ್ ಇದೆಲ್ಲ. ಅವ್ರ ತಾಯಿಗೊಂದು ಕಿವಿ ಮಾತು ಅಷ್ಟೇ ಸರ್. ಇದನ್ನೆಲ್ಲ ಏನೋ ಅವ್ರನ್ನ ಅಂದ್ಬಿಟ್ಟು ನಮಗೇನಾಗುತ್ತೆ ಸರ್? ಒಳ್ಳೇದಾಗಲಿ ಬಿಡಿ ಸರ್. ಆ ತಾಯಿ ಒಂದು ಮಾತು ಹೇಳಿದ್ರೆ, ಒಳ್ಳೆ ಒಳ್ಳೆ ಮಾತು ಕೇಳಿದ್ರೆ ಅವನು ಚೆನ್ನಾಗಿ ಆಗ್ತಾನಲ್ವ ಸರ್? ಸರ್ ಇವಾಗ ಹೆಣ್ಮಗು ಜೀವನ ಹಾಳಾಗೋಗೈತೆ, ಒಂದು ಹೆಣ್ಮಗು ಹುಟ್ಟೈತೆ, ಅವ್ರ ಜೀವನ ಏನಾಗಬೇಕು ಸರ್? ಆ ತಾಯಿಗೊಂದು ಕಿವಿ ಮಾತು ಅಷ್ಟೇ ಸರ್. ಇದೇನು ಇಲ್ಲೇ ನಾವು ಅಮ್ಮನ ಇಟ್ಕೊಂಡು ನಾವೇನು ಮಾಡಬೇಕಾಗಿದ್ದೇನಿಲ್ಲ ಸರ್. ನಮಗೂ ತಾಯಿ ಇದ್ದಾರೆ, ಆಯಮ್ಮನ ಒಬ್ಬ ತಾಯಿ ಸರ್. ಪ್ರಪಂಚದಲ್ಲಿ ಯಾರೂ ನಮಗೇನು ಇದಿಲ್ಲ ಸರ್. ಎಲ್ಲ ಒಂದು ಅಣ್ಣ ತಮ್ಮ, ಅಪ್ಪ ಅಮ್ಮ ಎಲ್ಲರೂ ಒಂದೇ ಸರ್.
ಹಂಗಂತ ಹೋರಾಟ ಮಾಡ್ತಾಯಿದ್ದೀನಿ ಹೊರತು yalanka manju ಯಾರಿಗೂ ಕೆಟ್ಟದ್ದು ಮಾಡಿದವ್ರಲ್ಲ ಸರ್. yalanka manju ಅಂತ ಹೆಸರು ಯಾವತ್ತಿಂದನೂ ಇದೆ. ಆದರೆ ಇವತ್ತು ನನ್ನ ಹೆಸರನ್ನ ಎಲ್ಲೆಲ್ಲೋ ಕೆಟ್ಟ ಕೆಟ್ಟದಾಗೆಲ್ಲ ಫೋನ್ಪೇ ಗಿರಾಕಿ ಅಂತೆ, ಮತ್ತು ಏನದು ಖಾಲಿ ಪಲಾವ್ ಅಂತೆ, ಮತ್ತೊಂದಂತೆ ಸರ್. ಅವ್ರಿಗೆ ಏನಾದರೂ ಅಂದ್ಕೊಳ್ಳಿ ಸರ್, ನನ್ನ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ತಲೆನೇ ಕೆಡ್ಸ್ಕೊಳ್ಳಲ್ಲ ಸರ್.
ಸರಿ ಸರ್, Varthur Santhosh ಅವ್ರ ತಾಯಿಗೆ ಈ ಮೂಲಕ ಹೇಳೋದಾದ್ರೆ ಏನು ಹೇಳ್ತೀರಾ ಇವಾಗ ಕಿವಿ ಮಾತು?
ಸರ್, Varthur Santhosh ಅವ್ರಿಗೆ ಅದನ್ನೇ ಅವ್ರ ತಾಯಿಗೆ ಇದೇ ಹೇಳ್ತಾ ಇದ್ದೀನಿ, ಮಂಜುಳಮ್ಮ ಅವರವ್ರ ಹೆಸರು. ಆ ಯಮ್ಮನಿಗೆ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಮ್ಮ, Varthur Santhosh ತುಂಬ ಹದಗೆಟ್ಟೋಗ್ಬಿಟ್ಟವನೆ, ಅವನ್ನ ನೀವು ತಪ್ಪು ದಾರಿಗೆ ಇಳಿಸ್ತಾ ಇದ್ದೀರಾ, 3 ಮದುವೆ ಆಗಲಿ ಅಂತ ಹೇಳ್ತಾ ಇದ್ದಾರೆ ಆ ಮೊನ್ನೆ ಬಿಗ್ ಬಾಸ್ ವೇದಿಕೆಯಲ್ಲಿ. ಅಮ್ಮ, ನಿಮ್ಗೆ ಏನಾದರೂ ಒಂಚೂರು ದಯವಿಟ್ಟು ನೀವೇ ಒಂದು ಹೆಣ್ಮಗು ಅಮ್ಮ, ನಿಮಗೆ ಆ ಅನ್ಯಾಯ ಆಗಿದ್ದು ನಿಮಗೆ ಬೇರೆ ಹೆಣ್ಮಗು ಹಂಗೆ ಅಂದಿದ್ರೆ ನೀವು ಸುಮ್ಮನೆ ಬಿಡ್ತಾಯಿದ್ರಮ್ಮ? ಆ ಅಮ್ಮ ಹೆಣ್ಮಗು ಬಗ್ಗೆ ಸುಮ್ಮನೆ ಏನೇನೋ ಬೈದು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾಯಿದ್ರಿ. ಅದು ಇನ್ನೊಬ್ರು ಮಾತಾಡಬಾರ್ದು ಅಂತ ನಾನು ನಿಮಗೆ ಚಿಕ್ಕ ಮಾತು ಹೇಳಿದ್ದೀನಿ ಅಷ್ಟೇ ನಮ್ಮ. ಅದನ್ನು ದೊಡ್ಡದು ಅಂದ್ಕೊಂಡ್ರೆ ಯಾರೇನು ಮಾಡೋಕ್ಕಾಗಲ್ಲ ಸರ್. ಒಂದು ತಪ್ಪು ಮಾಡೋನ್ನ ಒಂದು ಒಳ್ಳೆ ಮಾತು ಹೇಳಿ ಸರಿದಾರಲ್ಲಿ ಹೋಗಪ್ಪ ಅನ್ನೋದು ಯಾವುದು ಅಲ್ಲೇನು ತಪ್ಪಿಲ್ಲ ಸರ್. ಇಲ್ಲೆಲ್ಲ ತಪ್ಪು ಹುಡುಕ್ತಾ ಇದ್ದಾರೆ ಅಷ್ಟೇ ಸರ್. ನನ್ನ ಬಗ್ಗೆ ಇಲ್ಲೂ ಸಲ ತಂದಿಕ್ತಾ ಇದ್ದಾರೆ. ಇವಾಗ ಡಾಕ್ಟ್ರ್ ಹತ್ರ ಹೇಳಿದಾನೆ ರೆಡ್ಡಿಗಳು ನಾವು ಅಂತ ಹೇಳಿದ್ದಾನೆ, ಹಸುಗಳ ಹತ್ರ ವ್ಯಾಪಾರ ಮಾಡೋಕೆ ಹೋದರೆ ಗೌಡ್ರು ಅಂತ ಹೇಳ್ತಾರೆ, ಇವಾಗ ನೋಡಿದ್ರೆ ನಾವು ತಿಗುಳ್ರು ಅಂತ ಹೇಳ್ತಾರೆ. ಈ ಥರ ಸುಳ್ಳು ಯಾಕೆ ಸರ್ ಹೇಳಬೇಕು? ದೇವ್ರದ್ದು ಟ್ಯಾಟು ತೊಡೆ ಮೇಲೆ ಹಾಕ್ಕೊಂಡಿದ್ದಾರೆ, ನಿಮ್ಗೆ ಆಲ್ರೆಡಿ ಮಾಧ್ಯಮದವ್ರಿಗೆ ಮುಂದೆ ನೀವು ನೋಡಿರ್ತೀರ ಸರ್. ದೇವ್ರದ್ದು ಟ್ಯಾಟು ಯಾರಾದರೂ ತೊಡೆ ಮೇಲೆ ಹಾಕ್ಸ್ಕೊಂತಾರ ಸರ್?
ಯಾವ ದೇವರು ಸರ್ ಅದು?
ಕರ್ಗದ್ದು ವಿಗ್ರಹದ್ದು ಹಾಕ್ಕೊಂತಾರೆ ಸರ್ ಸ್ಟ್ಯಾಚು. ಅದೆಲ್ಲ ತಪ್ಪಲ್ವ ಸರ್? ಸರ್, ಇಷ್ಟೆಲ್ಲ ಅನಾಹುತಗಳು ಮಾಡ್ತಾ ಇದ್ದಾನೆ ಇದನ್ನು, ಇಷ್ಟೆಲ್ಲ ಅನ್ಯಾಯ ಮಾಡ್ತಾ ಇದ್ದಾನೆ, ಇಷ್ಟೆಲ್ಲ ದೌರ್ಜನ್ಯ ರೈತರುಗಳ ಮೇಲೆ ಮಾಡ್ತಾ ಇದ್ದಾನೆ. ಇದನ್ನೇ ಸರ್, ರೈತರುಗಳ ಪರನೇ ನಾನು ಇದ್ದೀನಿ ಈಗಲೂ. ನನಗೆ ಯಾವ ಸೆಟ್ಲ್ಮೆಂಟು ಬೇಡ, ಯಾವ 1 ರೂಪಾಯಿಯೂ ಬೇಡ ನನಗೆ.
TV12 Kannada, ಇದು ಕನ್ನಡಿಗರ ಧ್ವನಿ.